ಸಿಂಗಾಪುರದಲ್ಲಿ ಈಗ ಸುಳ್ಳು ಮದುವೆಯ ಸುದ್ದಿ ಏನಿದೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ ಎನ್ನುವಂತಹ ರೀತಿಯಲ್ಲಿ ಈ ವಿಷಯ ಕೇಳಿ ಬರ್ತಾ ಇದೆ. ಸಿಂಗಾಪುರದಲ್ಲಿರುವಂತಹ ಯುವಕರನ್ನ ಕೆಲವು ವಿದೇಶಿ ಮಹಿಳೆಯರು ಮದುವೆ ಆಗ್ತಾ ಇದ್ದಾರಂತೆ. ನಿಜವಾಗಿಯೂ ಮದುವೆ ಆದರೆ ಯಾರೂ ಕೂಡ ಈ ಒಂದು ವಿಷಯವಾಗಿ ಚರ್ಚೆ ಮಾಡ್ತಾ ಇರಲಿಲ್ಲ, ಅವರು ಮದುವೆ ಮಾಡ್ಕೊಂಡು ಚೆನ್ನಾಗಿರಲಿ ಎನ್ನುವಂತಹ ರೀತಿಯಲ್ಲಿ ಸುಮ್ಮನೆ ಆಗ್ಬಿಡ್ತಿದ್ರು. ಆದರೆ ಏನಾಗ್ತಾ ಇದೆ ಅಂತಂದರೆ ಮದುವೆಯಲ್ಲಿಯೂ ಕೂಡ ಮೋಸ ನಡೀತಾ ಇದೆಯಂತೆ. ಹೆಣ್ಮಕ್ಳು ಮದುವೆಯಲ್ಲಿ ಹೆಣ್ಮಕ್ಳೇ ಮೋಸ ಮಾಡ್ತಾ ಇದ್ದಾರೆ ಎನ್ನುವಂಥ ವಿಚಾರ ಯಾಕೆ ಕೇಳಿ ಬರ್ತಾ ಇದೆ ಅಂತಂದರೆ, ಅಲ್ಲಿರುವಂತಹ ಒಂದು ಯುವಕರನ್ನ ಮದುವೆಯಾದರೆ ಅವರು ಉದ್ಯೋಗದ ದೃಷ್ಟಿಯಿಂದ ಅಥವಾ ಅಲ್ಲಿ ನೆಲೆಸುವ ಒಂದು ದೃಷ್ಟಿಯಿಂದ ಅವರು ಏನಾಗ್ತಾ ಇದೆ ಅಂತಾರೆ ಅವ್ರನ್ನ ಮದುವೆ ಮಾಡ್ಕೊಳ್ತಾ ಇದ್ದಾರಂತೆ. ಇದು ಒಂದು ಸುಳ್ಳು ಮದುವೆ ಎನ್ನುವಂಥದ್ದು ಈಗ ಕೇಳಿ ಬರ್ತಾ ಇದೆ. ಯಾಕಂದರೆ ಇವರ ಒಂದು ಪ್ಲಾನ್ ಏನಾಗಿದೆ ಅಂತಂದರೆ, ಅಲ್ಲಿನ ಯುವಕರನ್ನ ಮದುವೆ ಆದರೆ ಪರ್ಮನೆಂಟ್ ಆಗಿ ಅಲ್ಲೇ ಇವರು ವಾಸ ಮಾಡಬಹುದು, ಮತ್ತು ಅವರಿಗೆ ಉದ್ಯೋಗ ಕೂಡ ಸಿಗುತ್ತೆ. ಈ ಎಲ್ಲ ಒಂದು ಪ್ಲಾನ್ಗಳನ್ನು ಹಾಕ್ಕೊಂಡು ಅವರು ಅಲ್ಲಿ ಮದುವೆಯನ್ನು ಆಗ್ತಾ ಇದ್ದಾರೆ ಅಂತ. ಕೆಲವು ದಿನಗಳ ಕಾಲ ಮದುವೆ ಆಗಿ ಅವರು ಅಲ್ಲೇ ನೆಲೆಸೋಕೆ ಪಕ್ಕ ಆದಮೇಲೆ ಆ ಒಂದು ಮದುವೆಯನ್ನು ಮುರಿದುಕೊಳ್ಳುವಂತಹ ಕೆಲಸ ಮಾಡ್ತಾ ಇದ್ದಾರಂತೆ. ಹೀಗಾಗಿ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಒಂದು ಸಿಂಗಾಪುರದಲ್ಲಿ ವಿದೇಶಿ ಮಹಿಳೆಯರು ಸಿಂಗಾಪುರಕ್ಕೆ ಬಂದು ಅಲ್ಲಿನ ಯುವಕರನ್ನ ಮದುವೆ ಆಗ್ತಾ ಇದ್ದಾರೆ ಎನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಈ ರೀತಿಯಾಗಿ ಸುಳ್ಳು ಒಂದು ಮದುವೆಗಳು ಏನಿದೆ, ಈ ಒಂದು ಮದುವೆಗಳನ್ನು ಈ ಅಲ್ಲಿರುವಂತಹ ಒಂದು ಆಡಳಿತ ಮಂಡಳಿ ಪರಿಶೀಲನೆ ಮಾಡಿದಾಗ ಏನಾಗಿತ್ತು ಅಂತಂದರೆ, 2023ರಲ್ಲಿ 4 ಮದುವೆಗಳು ಈ ರೀತಿಯಾಗಿರುವಂಥ ಕಂಡು ಬಂದಿದಂಥ ವರದಿಯನ್ನು ಕೂಡ ಅವರು ಮಾಡಿದರು. ನಂತರ ಈಗ 2024ರಲ್ಲಿ ಏನಾಗಿದೆ ಅಂತಂದರೆ, ಬರೋಬ್ಬರಿ 32 ಈ ರೀತಿಯಾದಂತಹ ಒಂದು ಸುಳ್ಳು ಮದುವೆಗಳು, ಅನುಕೂಲಕರವಾದಂತಹ ಮದುವೆಗಳು ಆಗಿವೆ ಎನ್ನುವಂತಹ ವರದಿ ಅಲ್ಲಿನ ಒಂದು ಸರ್ಕಾರಕ್ಕೆ ಸಿಗ್ತಾ ಇರುವಂಥದ್ದು. ಹೀಗಾಗಿ ಅಲ್ಲಿ ಸಾಕಷ್ಟು ಆತಂಕ ಹೆಚ್ಚಾಗ್ತಾ ಇದೆ. ಯಾಕಂತಂದರೆ ಸಾಮಾಜಿಕವಾಗಿ ಅಲ್ಲೊಂದು ಕೆಲವೊಂದು ತೊಂದರೆಗಳು ಆಗ್ತಾ ಇದೆಯಂತೆ ಈ ಒಂದು ಸುಳ್ಳು ಮದುವೆಯ ವಿಚಾರದಲ್ಲಿ. ಅಲ್ಲಿ ಮಹಿಳೆಯರು ಯಾವ ರೀತಿಯಾಗಿ ಮದುವೆ ಆಗ್ತಾರೆ ಅಂದರೆ, ಅಲ್ಲಿಯೂ ಕೂಡ ಯಾರು ಮದುವೆ ಆಗ್ತಾರೋ ಆ ಹುಡುಗರಿಗೆ ಇವರೇ ದುಡ್ಡನ್ನು ಕೊಟ್ಟು ಮದುವೆ ಆಗ್ತಾ ಇದ್ದಾರಂತೆ. ಯಾಕಂದರೆ ಅವರ ಒಂದು ಉದ್ದೇಶ ಏನಿರಬಹುದು, ಇನ್ನು ಯಾವೆಲ್ಲ ಒಂದು ದುರುದ್ದೇಶ ಏನಾದರೂ ಇಟ್ಕೊಂಡು ಬಂದಿದ್ದಾರಾ ಎನ್ನುವಂಥ ರೀತಿಯಲ್ಲೂ ಕೂಡ ಅವರು ಚೆಕ್ ಮಾಡಿ ವರದಿಯನ್ನು ಮಾಡಿದ್ದಾರೆ ಎನ್ನುವಂತಹ ಒಂದು ಸುದ್ದಿ ಬರ್ತಾ ಇರುವಂಥದ್ದು. ಹೀಗಾಗಿ ಏನಾಗ್ತಾ ಇದೆ ಅಂದರೆ, ಅಲ್ಲಿ ಸಾಕಷ್ಟು ಆತಂಕಕ್ಕೆ ಒಳಗಾಗ್ತಾ ಇದೆ ಅಲ್ಲಿರುವಂತಹ ಒಂದು ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು. ಮಹಿಳೆಯರು ಈ ರೀತಿಯಾಗಿ ಬಂದು ಅವರು ತಮ್ಮ ಅಲ್ಲೇ ನೆಲೆಸಿರುವಂಥವರಿಗೆ ವಂಚನೆಯನ್ನು ಮಾಡ್ತಾ ಇದ್ದಾರೆ. ಇವರು ಈ ರೀತಿಯಾದಂಥ ಸುಳ್ಳು ಮದುವೆಗಳನ್ನು ಮಾಡಿಕೊಂಡು ಬರೋದ್ರಿಂದ ಅಲ್ಲಿ ಮೊದಲಿಂದ ಇರುವಂತಹ ಸ್ಥಳೀಯರಿಗೆ ಕೆಲವೊಂದು ವಿಚಾರದಲ್ಲಿ ವಂಚನೆಯಾಗುತ್ತೆ. ಮತ್ತು ಈ ಒಂದು ವಿಚಾರದಲ್ಲಿ ಅಲ್ಲಿರುವಂತಹ Singapore ವಲಸಿಗರ ಅಂದರೆ Singapore ಪ್ರವಾಸಿ ಮತ್ತು ವಲಸಿಗರ ತಪಾಸಣಾ ಪ್ರಾಧಿಕಾರ ಏನಿದೆ, ಈ ಒಂದು ವಿಚಾರದಲ್ಲಿ ಅವರು ಗಂಭೀರವಾಗಿ ತೆಗೆದುಕೊಂಡು ಸಾಕಷ್ಟು ವರದಿಯನ್ನು ಸಲ್ಲಿಸ್ತಾ ಇದ್ದಾರಂತೆ. ಹೀಗಾಗಿ ಈ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಬೇರೆ ಬೇರೆ ಈ ಒಂದು ಕೃತ್ಯ ಏನಿದೆ ಬೇರೆ ದೇಶಗಳಿಗೂ ಕೂಡ ಹರಡಬಹುದು. ಯಾಕಂದರೆ ಇಲ್ಲಿ ಈ ರೀತಿಯಾಗಿ ಮಹಿಳೆಯರು ಮಾಡ್ತಾ ಇರುವಾಗೆ ಇದನ್ನೇ ಉಪಯೋಗಿಸ್ಕೊಂಡು ಅಥವಾ ಇದನ್ನು ಒಂದು ಆಧಾರವಾಗಿ ಇಟ್ಕೊಂಡು ನಾವು ಕೂಡ ಬೇರೆಡೆ ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡಬಹುದು ಎನ್ನುವಂತಹ ಒಂದು ಯೋಚನೆ ಬೇರೆಯವರು ಕೂಡ ಬರುವಂಥ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಕೃತ್ಯಗಳನ್ನು ನಿಲ್ಲಿಸೋಕೆ ಅಲ್ಲಿನ ಒಂದು ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದೆಯಂತೆ.